ಅಂತ ಸರ್?
ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ, ಹರಿಯುವ ನೀರು. ರಾಜಕಾರಣದಲ್ಲಿ ಯಾವುದು ಏನು ಬೇಕಾದರೂ ಆಗಬಹುದು. ಅದರಿಂದ ರಾಜಕೀಯ fast changing subject in the on earth ಯಾವ್ದನ ಇದೆ, it is politics.
ಏನು ಸರ್ ಅದು?
Fast changing.
ಏನಂತ, ಏನು ಬದಲಾವಣೆ ಆಗಲಿ ಏನಂತ
ಈಗ ಅಮೆರಿಕಾದಲ್ಲಿ ಪ್ರೈಮರಿ ಎಲೆಕ್ಷನ್ಸ್ ನಡೀತಾ ಇದೆ. ದಿವಸ ಒಬ್ಬೊಬ್ಬ ನಾನು ನಾಳೆಯಿಂದ ನಾನು ರಿಟೈರ್ ಆಗಿದ್ದೀನಿ ಅಂತಾನಪ್ಪ. ಮತ್ತು ಇಷ್ಟು ದಿವಸ ಯಾಕೆ ಅವ್ನು ಮಾಡ್ದ ಪ್ರೈಮರಿ ಎಲೆಕ್ಷನ್ಸು, ಯಾಕೆ ಹೋರಾಟ ಮಾಡ್ದ ಅಂತ ಕೇಳ್ಬೋದಲ್ಲ. ಅದರಿಂದ ದಿನೇ ದಿನೇ ಬದಲಾವಣೆಗಳು ನಿರಂತರವಾಗಿ ರಾಜಕಾರಣದಲ್ಲಿ ನಡೀತಕ್ಕಂಥದ್ದು. ಅದು ಒಂದು ಕ್ರಿಯೆ, ರಾಜಕೀಯ ಕ್ರಿಯೆ. ಆ ಕ್ರಿಯೆಯಲ್ಲಿ ಯಾವ ಪಕ್ಷನೂ ಹೊರ್ತಲ್ಲ, ಯಾವ ವ್ಯಕ್ತಿನೂ ಹೊರ್ತಲ್ಲ.
ಸರ್? ಅಂದರೆ ಈ ಮಾತಿನ ಅರ್ಥ ಏನು ಸರ್ ಇದು?
ಅಲ್ಲ ಸರ್, ಏನದು ಮರ್ಮ ಏನು ಅಂತ
ರಾಜ್ಯ ಸರ್ಕಾರಕ್ಕೆ ಏನಾದರೂ,
ಮರ್ಮ ಯಾವುದು ಏನಿಲ್ವಲ್ಲಪ್ಪ.
ಅಲ್ಲ, ರಾಜ್ಯ ಸರ್ಕಾರಕ್ಕೆ ಏನಾದರೂ ಎಫೆಕ್ಟ್ ಅಥವಾ ಏನಾದರೂ,
ಮಹತ್ತರ ಬದಲಾವಣೆ ಏನಾದರೂ ಆಗುತ್ತಂತ?
ರಾಜ್ಯ ಸರ್ಕಾರದ ಅಸ್ತಿತ್ವಕ್ಕೆ ಯಾವುದೇ ಧಕ್ಕೆ ಇಲ್ಲ. ಮಹತ್ತರ ಬದಲಾವಣೆಗಳು ಆದಾಕ್ಷಣಕ್ಕೆ ಸರ್ಕಾರ ಬಿದ್ದೋಗ್ತದೆ ಅಂತಕ್ಕಂಥದ್ದು ಅಲ್ಲ. ಅದೆಲ್ಲ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ರಾಜಕಾರಣ ಬೆಳವಣಿಗೆಗಳು ಆಗ್ತವೆ.
ಅಂದರೆ ಸಚಿವರ ಚೇಂಜಸ್ ಆ ಥರ?
ಹೌದ್ರಿ. ಈಗ ತಾಳ್ರಿ, ಕೇಂದ್ರದ ಹೈಕಮಾಂಡ್ನವರು ನಮ್ಮ ಜಿಲ್ಲೆನಲ್ಲಿ ಯಾವನ್ ಕೆಲಸ ಮಾಡ್ತಾನೆ ಪಕ್ಷಕ್ಕೆ, ಯಾರು ಕೆಲಸ ಮಾಡೋದಿಲ್ಲ, ಯಾರ ಯೋಗ್ಯತೆ ಏನು ಅಂತ ನಮ್ಮನ್ನು ಕೇಳಿ ನಮ್ಮ ಜಿಲ್ಲೆಯವ್ರನ್ನ ಆಯ್ಕೆ ಮಾಡಬೇಕು.
ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ ಏನು?
ಎಲ್ಲೆಲ್ಲಿ ಕೂತ್ಕೊಂಡು ಇವ್ರಿವ್ರೇ ಪಟ್ಟಿ ಮಾಡಿ ಕಳಿಸ್ಬಿಟ್ರೆ ನಾವೆಲ್ಲ ಸಹಿಸ್ಕೊಂಡು ಕೂತ್ಕೊಳ್ಳೋಕೆ ನಾವೇನು ಗುಲಾಮ್ರ? ಯಾವುದೇ ಜಿಲ್ಲೆ, ನಮ್ಮ ಜಿಲ್ಲೆ ಅಂತಲ್ಲ, ಯಾವುದೇ ಜಿಲ್ಲೆ ಇರಲಿ, ಆ ಜಿಲ್ಲೆನಲ್ಲಿ ಯಾರಿಗಾದ್ರೂ ಕಾರ್ಯಕರ್ತರಿಗೆ ಅವಕಾಶ ಕೊಡೋವಂಥ ಕಾಲದಲ್ಲಿ ಆ ಜಿಲ್ಲೆನಲ್ಲಿ ಯಾರು ಪ್ರತಿನಿಧಿಸ್ತಿರ್ತಾರೆ ಅವ್ರನ್ನಾದ್ರೂ ಒಂದು ಮಾತು ಕೇಳಬೇಕಲ್ಲ. ಇವ್ರು ಅಲ್ಲಿ ಕೂತ್ಕೊಂಡು ಡೆಲ್ಲಿನಲ್ಲಿ ಪಟ್ಟಿ ಮಾಡಿ ಒಳ್ಳೆ ಲಾಟ್ರಿ ಟಿಕೆಟ್ ಹಂಚ್ದಂಗೆ ಹಂಚೋಕ್ಕೆ ಮಾಡಕ್ಕೆ ಹೋದ್ರೆ ಯಾರು ಕೇಳ್ತಾರೆ? ನಾವು ಅದಕ್ಕೆಲ್ಲ ಸಹಿಸೋದಿಲ್ಲ, ಅವೆಲ್ಲ ಯಾರೇ ಮಾಡಿರ್ಲಿ.
ಯಾವ
ಆ ಥರದ ಬೆಳವಣಿಗೆ.
ನೋಡಿ, ನಾನು ವೈಯಕ್ತಿಕವಾಗಿ ಯಾರ ಹೆಸರು ತಗೊಂಡ್ರು ನಾನು ಮಾತಾಡೋಕೆ ಹೋಗಲ್ಲ. ಅಲ್ಲಿಂದ ಪಟ್ಟಿ ಬಂದು MLAಗಳು that's okay, ಅದನ್ನೇನು ಕೇಳಬೇಕಾಗಿಲ್ಲ, ಅದು ಹೈಕಮಾಂಡ್ ತೀರ್ಮಾನ ಮಾಡಲಿ. ನಾನು ಏನಪ್ಪ ಹೈಕಮಾಂಡು ಅಷ್ಟೇ ರೀ. ಮೊದಲೆಲ್ಲ ಇಲ್ಲಿನ ಮುಖ್ಯಮಂತ್ರಿಗಳಿಗೆ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಡ್ತಾ ಇದ್ರು, ನೀವೆಲ್ಲ ನಾಮಿನೇಷನ್ ಮಾಡೋದು. ಅವ್ರಿಗೆ ಯಾರಾದರೂ ಕೂಡ ಮನವಿ ಸಲ್ಲಿಸಿದ್ರೆ ಅದನ್ನು ಪರಿಗಣಿಸಿ ಅವರು ಸಲಹೆ ಕೊಡೋರು. ಈಗ ಅವರೇ ಪಟ್ಟಿ ಮಾಡಿ ಅಲ್ಲಿಂದ ಕಳಿಸ್ಬಿಡ್ತಾರೆ, ಇಂಥವ್ನು ಇಂಥವನೇ ಅಧ್ಯಕ್ಷ, ಇಂಥವ್ನು ಇವನೇ ಇವನು ಅಂದರೆ ಇದೊಂದು ಹೊಸ ಹೈಕಮಾಂಡ್ ಇವಾಗೆಲ್ಲ. ಈಗ ನಮಗೆ ಇವೆಲ್ಲ ಈ ರೀತಿ ಎಲ್ಲ ಮೇಲೆ
ಅಲ್ಲ, ಈಗ
ಸವಾರಿ ಮಾಡ್ತಕ್ಕಂಥದ್ದಕ್ಕೆ ನಾವ್ಯಾರು ಒಪ್ಪೋದಿಲ್ಲ.
ತಾವು ನಿಗಮ ಮಂಡಳಿ ವಿಚಾರ
ನಮ್ಮ ಜಿಲ್ಲೆಯಲ್ಲೂ ಅದೇ ರೀತಿಯಾದಂಥ ಬೆಳವಣಿಗೆ ಆಗಿದೆ ಸರ್.
ನಮ್ಮ ಜಿಲ್ಲೆ ಅಂತಲ್ಲ, ಇಡೀ
ಹೇಳ್ತಾ ಇದ್ದೀರಾ ಸರ್.
ಹೌದು,
ರಾಜ್ಯದ ಕೇಳಿ. ನಾನು ರಾಜ್ಯಕ್ಕೆ ಮಂತ್ರಿ ಇರೋದು, ಜಿಲ್ಲೆಗೆಲ್ಲ ಇರೋದು.
ಅಲ್ಲ ಸರ್, ಈಗ ಪರಮೇಶ್ವರ್ ಅವರು ಕೂಡ ಇದೇ.
Parameshwar, everybody have the same opinion. ಅವ್ರು ಹೇಳಿದ್ದಾರೆ, ಬೇರೆಯವ್ರಿಗೆ ಹೇಳ್ತಿಲ್ಲ, ಅಷ್ಟೇ ವ್ಯತ್ಯಾಸ.
CM and DCM, CM DCMಗೂ ಕೂಡ ಅಸಮಾಧಾನ.
ಅದು ನನಗೆ ಗೊತ್ತಿಲ್ಲಪ್ಪ, ನನಗಂತೂ ಈ ರೀತಿಯಲ್ಲಿ ಭಾವನೆ ಇದೆ. ಇದನ್ನ ಅಸಮಾಧಾನ ಅಂತ ಬರ್ಕೊಳ್ಳಿ, ಸಮಾಧಾನ ಅಂತ ಬರ್ಕೊಳ್ಳಿ.
ಈ ಎಫೆಕ್ಟ್ ಏನೋ ಲೋಕಸಭೆ ಚುನಾವಣೆಗೆ ಏನಾದ್ರು ಆಗುತ್ತಾ ಸರ್?
ಅಲ್ಲ ಸರ್, ಸಚಿವರು ಗಮನಕ್ಕೆ ಬರ್ದಂಗೆ ಅವ್ರು ಮಾಡಕ್ ಕೊಟ್ಟಿದ್ದಾರೆ ಅಂತ ಸರ್.
ಈಗ ನೋಡ್ರಿ, ಈಗ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳಿ ನಾನು ಹೇಳಬೇಕು ಅಂತಿಲ್ಲ. ನನ್ನ ಅಭಿಪ್ರಾಯ ಏನಂದ್ರೆ, ಒಟ್ಟಾರೆಯಾಗಿ ಯಾರ್ಯಾವ ಜಿಲ್ಲೆನಲ್ಲಿ ಕಾರ್ಯಕರ್ತರು ಮಾಡ್ತಾರೆ, ಮಾಡಲಿ, ನಾವು ಕಾರ್ಯಕರ್ತರಿಗೆ ವಿರೋಧ ಇಲ್ಲ. ಆದರೆ ಅವರು ಪಕ್ಷಕ್ಕೋಸ್ಕರ ಕಳೆದ ಚುನಾವಣೆಯಲ್ಲಾಗಲಿ ಯಾವಾಗಲಿ ಕೆಲಸ ಮಾಡಿದ್ರ ಇವ್ರಿಗೆ ಅವಕಾಶ ಕೊಡೋದ್ರಿಂದ ಮುಂದಿನ ಚುನಾವಣೆ ಬರೋ ಚುನಾವಣೆಗೆ ಏನಾದರೂ ಪಕ್ಷಕ್ಕೆ ಸಹಾಯ ಆಗ್ತದೆ. ಅದ್ರ ಮಾಹಿತಿ ಯಾರಪ್ಪ ಹೈಕಮಾಂಡ್ ಅವ್ರಿಗೆ ಏನು ಕನಸು ಬಿದ್ದಿರ್ತದ? ಇಲ್ಲಿಯವ್ರನ್ನೇ ಕೇಳಬೇಕಲ್ಲ ಅವರು. ಇಲ್ಲಿಯವ್ರನ್ನೇ ಕೇಳಿದರೆ ಅಲ್ಲಿ ಯಾರು ಡೆಲ್ಲಿನಲ್ಲಿ ಹೋಗಿ ಇವ್ರಿಗೆ ಸಲ ಮಾಡಿದ್ದಿರ್ತಾರೆ ಬೆಳಗ್ಗೆ ಸಾಯಂಕಾಲ, ಇವ್ರು ಅವ್ರ ಹೆಸರು ಬರೆದ್ಬಿಟ್ಟು ಮಾಡಿ ಅಂತ ಅಂದ್ಬಿಟ್ರೆ ಹೆಂಗಾಗ್ತದೆ? ಅದರಿಂದ ನಮಗೂ ಅಸಮಾಧಾನ.